ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಸೂಪರ್ ಆಗಿರುವಂಥ ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಸೀಮೆ ಬದನೆಕಾಯಿ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ಅದನ್ನು ಈ ರೀತಿ ತುರಿಯೋ ಮಣೆಯಲ್ಲಿ ಹಾಕ್ಕೊಂಡು ತುರಿದ್ಬಿಟ್ಟು ಈ ರೀತಿ ಒಂದು ಸಲ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದಂತ. ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಸೀಮೆ ಬದನೆಕಾಯಿ ತಗೊಂಡಿದ್ದೀನಿ. ಮೊದಲು ಇದರ ಸಿಪ್ಪೆ ಎಲ್ಲ ತೆಗಿಬೇಕು ಹೊರಗಡೆಯಿಂದ. ನೋಡಿ, ಈ ರೀತಿ ಫುಲ್ಲಾಗಿ ತೆಗೆದ್ಬಿಟ್ರೆ, ಜಾಸ್ತಿ ಬೇಡ, ಜಸ್ಟ್ ಮೇಲ್ಗಡೆಯಿಂದ ಲೈಟಾಗಿ ತೆಗೆದ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ತೆಗಿಬೇಕು. ನಾನಿಲ್ಲಿ ಒಂದು ಬದನೆ ಉಪಯೋಗಿಸಿರೋದು ಸೀಮೆ ಬದನೆಕಾಯಿ. ನೋಡಿ, ಅದರಲ್ಲಿ ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತಲ್ವ. ಆಮೇಲೆ ಅದಕ್ಕೆ ಜಾಸ್ತಿ ಬೇಕಿದ್ರೆ ನೀವು ಜಾಸ್ತಿ ತಗೊಂಡ್ರೆ ಸಾಕಾಗುತ್ತೆ. ಎಲ್ಲ ಕೂಡ ಇದೇ ರೀತಿ ತೆಗೆದ್ಬಿಟ್ಟು ಇದನ್ನು ತೊಳೆದು ತರ್ತೀನಿ ನಾನು. ನೋಡಿ, ಇವಾಗ ಫುಲ್ಲಾಗಿ ತೊಳೆದು ನೀಟಾಗಿ ತಂದಿದ್ದೀನಿ. ಇನ್ನು ಇದನ್ನು ಈ ರೀತಿ ತುರಿಯುವ ಮಣೆ ಉಪಯೋಗಿಸ್ಕೊಂಡು ತುರಿಬೇಕು. ಇಲ್ಲಿ ತುರಿಯುವಾಗ ಇದರ ಮಧ್ಯಭಾಗದಲ್ಲಿ ಒಂದು ಸಣ್ಣ ಬೀಜ ಇರುತ್ತೆ. ಲಾಸ್ಟಿಗೆ ಆಗುವಾಗ ಅದನ್ನು ತೆಗೆದು ಪುನಃ ಫುಲ್ಲಾಗಿ ತುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಬರುತ್ತೆ ಅದು. ಸ್ವಲ್ಪ ಶಕ್ತಿ ಉಪಯೋಗಿಸ್ಕೊಂಡು ತುರ್ಕೊಂಡ್ರೆ ಸ್ವಲ್ಪ ಉದ್ದಕ್ಕೆ ಬರುತ್ತೆ, ಸ್ವಲ್ಪ ದಪ್ಪಕ್ಕೆ ಬರುತ್ತೆ. ಇಲ್ಲ ನಿಮಗೆ ತೆಳುವಾಗಿ ಬೇಕು ಅಂತಂದರೆ ನಿಧಾನಕ್ಕೆ ಮಾಡಿದರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ತುರಿಬೇಕು. ಇದನ್ನು ಎಲ್ಲ ಕೂಡ ತುರಿದು ರೆಡಿ ಮಾಡಿ ತರ್ತೀನಿ ನಾನು. ನೋಡಿ, ಇವಾಗ ಇಷ್ಟು ಸಿಕ್ಕಿದೆ ನಮಗೆ. ನೋಡಿ, ಈ ರೀತಿ ಇದೆ. ಇನ್ನು ಇದರಲ್ಲಿ ಬೇಕಾದಷ್ಟು ನೀರಿನ ಅಂಶ ಇರುತ್ತೆ. ಆದ್ದರಿಂದ ಇದನ್ನು ಮ್ಯಾಕ್ಸಿಮಮ್ ಈ ರೀತಿ ಹಿಂಡಿ ತಗೋಬೇಕು. ನೋಡಿ, ಈ ರೀತಿ ಬರುತ್ತೆ. ಎಲ್ಲ ಕೂಡ ಅದೇ ರೀತಿ ಹಿಂಡಿ ತೆಗಿಬೇಕು. ಅದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ಬೇಕಾದಷ್ಟು ನೀರಿನ ಅಂಶ ಇದೆ ಅದರಲ್ಲಿ. ನೋಡಿ, ಎಲ್ಲ ಕೂಡ ಇದೇ ರೀತಿ ಹಿಂಡಿ ತೆಗಿಬೇಕು. ಆ ನೀರು ಬೇಕು, ವೇಸ್ಟ್ ಮಾಡಬಾರ್ದು. ನೋಡಿ, ಎಲ್ಲ ಕೂಡ ತೆಗೆದು ರೆಡಿಯಾಗಿದೆ. ನೀರು ಸೈಡಲ್ಲಿ ಇಟ್ಕೊಳ್ಳಿ, ಅದು ಬೇಕು. ನೋಡಿ, ಇಷ್ಟು ಸಿಕ್ಕಿದೆ ನಮಗೆ. ನೆಕ್ಸ್ಟ್ ಒಂದು ಕಡಾಯಿ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ನಟ್ಸ್ ಹಾಕ್ಕೊಳ್ಳಿ. ನಾನಿಲ್ಲಿ ಗೋಡಂಬಿ ಆಮೇಲೆ ಒಣದ್ರಾಕ್ಷಿ ಎಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಬೋದು. ಇನ್ನೆಲ್ಲ ಕೂಡ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆಗಲಿ ಇದು. ಆಮೇಲೆ ಇದನ್ನು ತೆಗೆದು ಬೇರೊಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ಎಲ್ಲ ಕೂಡ ತೆಗಿತಾ ಇದ್ದೀನಿ. ಆಮೇಲೆ ಅದೇ ತುಪ್ಪ ಉಪಯೋಗಿಸ್ಕೊಂಡು ಮಾಡೋದು. ಬೇಕಿದ್ರೆ ನಾನಿಲ್ಲಿ ಎಕ್ಸ್ಟ್ರಾ 1 ಟೀ ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಇಷ್ಟು ನಾವಿಲ್ಲಿ ತುರಿದು ಹಿಂಡಿ ರೆಡಿ ಮಾಡಿಟ್ಟಿರುವಂಥ ಸೀಮೆ ಬದನೆಕಾಯಿ ಇದೆಯಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಈ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು, ಹುರಿಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಬೇಕು. ಅಂದರೆ ಸ್ವಲ್ಪ ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಈ ತುಪ್ಪದಲ್ಲಿ ಹುರ್ಕೊಳ್ಳಾಗ ಒಳ್ಳೆ ಫ್ಲೇವರು ಬರುತ್ತೆ. ಅದೇ ರೀತಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಕೂಡ ಹೋಗಬೇಕದು. ನೋಡಿ, ಈ ರೀತಿ ಫುಲ್ಲಾಗಿ ತುರಿಬೇಕು. ತುರಿಯೋದೆಲ್ಲ ಫ್ರೈ ಮಾಡಬೇಕು.
ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ವ ನೋಡಿ, ಇವಾಗ ಕರೆಕ್ಟಾಗಿ ಫ್ರೈ ಆಗಿದೆ. ಇವಾಗ ತುಪ್ಪದಲ್ಲಿ ಈ ರೀತಿ ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನಿಲ್ಲಿ ಆವಾಗ ನಾವು ತೆಗೆದಿಟ್ಟಿರುವಂಥ ನೀರಿದೆಯಲ್ವ ಅದನ್ನು ಸೇರಿಸಬೇಕು. ಅದನ್ನು ಸೇರಿಸ್ಕೊಂಡ್ಬಿಟ್ಟು ಇನ್ನು ಇದನ್ನು ಬೇಯಿಸಬೇಕು. ಇದೇ ನೀರಲ್ಲಿ ಅದು ಚೆನ್ನಾಗಿ ಬೇಯಲಿ. ಅದು ಮೊದಲೇ ಹಾಕ್ಕೊಂಡ್ರೆ ನಮಗೆ ತುಪ್ಪದಲ್ಲಿ ಫ್ರೈ ಮಾಡುವಾಗ ನೀರೆಲ್ಲ ಬೀಳುತ್ತಲ್ವ, ಕರೆಕ್ಟ್ ಬರೋದಿಲ್ಲ. ಆದ ಕಾರಣ ಅದನ್ನು ಹಿಂಡಿ ತಗೊಂಡ್ಬಿಟ್ಟು ಆಮೇಲೆ ಸೇರಿಸಿರೋದು. ನೋಡಿ, ಈ ರೀತಿ ಎಲ್ಲ ಕೂಡ ಹಾಕ್ಕೊಂಡು ಇನ್ನು ಫುಲ್ಲಾಗಿ ಹೋಗಲಿ. ನೆಕ್ಸ್ಟ್ ಸ್ವಲ್ಪ ನಾನಿಲ್ಲಿ ಅರಿಶಿನ ಹುಡಿ ಹಾಕ್ತಾ ಇದ್ದೀನಿ. ಇದು ಕಲರಿಗೋಸ್ಕರ ಮಾತ್ರ ನಾನು ಹಾಕ್ತಾ ಇರೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಅಂದರೆ ಕಲರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಲೈಟಾಗಿ ಹಾಕ್ಕೊಂಡ್ರೆ. ನೋಡಿ, ಈ ರೀತಿ ಫುಲ್ಲಾಗಿ ಒಂದ್ಸಲ ಇನ್ನು ಅದು ಫುಲ್ ಡ್ರೈ ಆಗಿ ಬರಬೇಕು, ಆ ನೀರಿನ ಅಂಶ ಎಲ್ಲ ಹೋಗಬೇಕು, ಸ್ವಲ್ಪ ಸೆಟ್ಟಾಗಿ ಬರಬೇಕು. ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಒಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಮಾತ್ರ, ಜಾಸ್ತಿ ಸೇರಿಸೋದು ಬೇಡ. ನೋಡಿ, ಇದೇ ರೀತಿ ಕೈ ಆಡಿಸ್ತಾ ಬನ್ನಿ. ಆವಾಗ ಅದು ಸ್ವಲ್ಪ ಡ್ರೈ ಆಗಿ ಬರುತ್ತೆ, ಅದು ನೀರಿನ ಅಂಶ ಎಲ್ಲ ಹೋಗಿ ಸಿಗುತ್ತೆ ನಮಗೆ. ಅದೇ ರೀತಿ ಅದು ಕೂಡ ಚೆನ್ನಾಗಿ ಬೆಂದು ಸಿಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಇವಾಗ ಫುಲ್ಲಾಗಿ ನೀರಿನ ಅಂಶ ಎಲ್ಲ ಹೋಗಿದೆ. ಇದು ಕೂಡ ಕರೆಕ್ಟ್ ಬೆಂದು ಸೆಟ್ಟಾಗಿ, ಅಂದರೆ ಹುಡಿ ಹುಡಿ ಆಗಲ್ಲ, ಅದು ಕರೆಕ್ಟಾಗಿರುತ್ತೆ. ಇನ್ನು ಇದಕ್ಕೆ ನಾನಿಲ್ಲಿ ಸಕ್ಕರೆ ಸೇರಿಸ್ತಾ ಇರೋದು. ಒಂದು 4 ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ, ಮೀಡಿಯಮ್ ಸ್ವೀಟ್. ನಿಮಗೆ ಬೆಲ್ಲ ಬೇಕಿದ್ರೆ ಬೆಲ್ಲನೂ ಸೇರಿಸ್ಬೋದು, ಹುಡಿ ಬೆಲ್ಲ ಹಾಕ್ಬೋದು ಈ ಸ್ಟೇಜಲ್ಲಿ. ನಾನಿವತ್ತು ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಒಂದು ಸಲ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದೇ ರೀತಿ. ಇನ್ನು ಆ ಸಕ್ಕರೆ ಎಲ್ಲ ಕರಗ್ಬಿಟ್ಟು ಇದಕ್ಕೆ ಎಳ್ಕೊಂಡ್ಬಿಟ್ಟು ಪುನಃ ಅದೇ ರೀತಿ ಡ್ರೈ ಆಗಿಯೇ ಬರಬೇಕು. ನೋಡಿ, ಫುಲ್ಲಾಗಿ ಮಿಕ್ಸ್ ಮಾಡ್ತಾ, ಅಂದರೆ ನಾವಿಲ್ಲೊಂದು halwa ಮಾಡ್ತಾ ಇರೋದು, ನಾವು ಕಾಶಿ halwa ಮಾಡ್ತೀವಲ್ವ ಅದೇ ಟೈಪಲ್ಲಿ ನಾನಿವತ್ತು ಸೀಮೆ ಬದನೆಕಾಯಿ ಉಪಯೋಗಿಸ್ಕೊಂಡು ಒಂದು ಕಾಶಿ halwa ಟೈಪಲ್ಲಿ ಮಾಡಿರೋದು. ಸ್ವಲ್ಪ ಏಲಕ್ಕಿ ಹುಡಿನೂ ಹಾಕ್ಕೊಳ್ಳಿ, ಅದಕ್ಕೋಸ್ಕರ ಸಕ್ಕರೆ ಸೇರಿಸಿರೋದು ನಾನು. ಇನ್ನು 1 ಟೀ ಸ್ಪೂನ್ನಷ್ಟು ತುಪ್ಪ ಫೈನಲ್ ಆಗಿ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ halwa ರೆಡಿ ಆಗಿದೆ ಇವಾಗ. ಇನ್ನು ನೆಕ್ಸ್ಟ್ ಫೈನಲ್ ಆಗಿ ನಾವು ತುಪ್ಪದಲ್ಲಿ ಹುರ್ಕೊಂಡಿರುವಂತಹ ನಟ್ಸ್ ಎಲ್ಲ ಸೇರಿಸ್ಬೋದು. ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಒಂದು ಸೂಪರ್ ಆಗಿರುವಂತಹ ಒಂದು halwa. ನೋಡಿ, ಇವಾಗ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಲೈಟ್ ಕಲರ್ ಮತ್ತು ಅದರ ಅರಿಶಿನದ ಕಲರ್ ಮತ್ತು ಅದರದ್ದೇ ಕಲರ್ ಇರುತ್ತಲ್ವ ಲೈಟ್ ಗ್ರೀನ್. ಬೆಲ್ಲ ಹಾಕ್ಕೊಂಡ್ರೆ ಬೇರೆ ಏನು ಸೇರಿಸಬೇಕಾದ ಅವಶ್ಯಕತೆ ಏನು ಬರೋದಿಲ್ಲ. ನೋಡಿ, ಸೂಪರ್ ಆಗಿರುವಂಥ ಒಂದು ಹೆಲ್ದಿ ಆಗಿರುವಂತಹ ಸೀಮೆ ಬದನೆಕಾಯಿಯ halwa ಇಲ್ಲಿ ರೆಡಿ ಆಗಿದೆ. ನೋಡಿ ಯಾವ ರೀತಿ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ಟೇಸ್ಟಿ ವೆರೈಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.